ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ದುರ್ಗಾ ವಿಶ್ವಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಶನಿವಾರದ ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಅಂದ್ಬಿಟ್ಟು ನಾನು ಒಗ್ಗರಣೆ ಅನ್ನ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಆಗಿ ಮಕ್ಕಳು ಮಧ್ಯಾಹ್ನಕ್ಕೆ ಒಂದ್ 2 ಗಂಟೆ ಹಿಂಗೆ ಮನೆಗೆ ಬಂದ್ಬಿಡ್ತಾರೆ. ಅಷ್ಟ್ರಲ್ಲಿ ಅಡುಗೆ ಮಾಡೋಣ, ಸ್ವಲ್ಪ ತಿಂಡಿ ಮಾಡ್ಕೊಂಡು ಹೋಗ್ಲಿ ಅಂತ ಒಗ್ಗರಣೆ ಅನ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲಾನು ಹಾಕಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನಾಗಲೇ ಹೆಚ್ಚಿಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೊಂಡು ಸಾಸಿವೆ ಹಾಕೊಂಡು, ಸಾಸಿವೆ ಸಿಡ್ದಾದ್ಮೇಲೆ ಈರುಳ್ಳಿ ಹಾಕೋಬೇಕು. ಒಂದ್ 4 ಈರುಳ್ಳಿ ಹಾಕೊಂಡಿದ್ದೀನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು. ಒಂದು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಬಿಟ್ಟು ಜಜ್ಜಿ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕೊಂಡಿದ್ದೀನಿ. ನಮ್ಮ ಮನೇಲಿ ಆವಾಗ ಅಂದ್ರೆ ತುಂಬಾ ನಾವು ಚಿಕ್ಕ ಹುಡುಗಿರಿದ್ದಾಗ ಒಗ್ಗರಣೆ ಅನ್ನ ಅಂತ ನಮ್ಮಮ್ಮ ಮಾಡ್ತಾ ಇದ್ರು. ಆ ರೆಸಿಪಿ ನನಗೆ ನೆನಪಿತ್ತು, ಅದನ್ನ ಇವಾಗ ಟ್ರೈ ಮಾಡ್ತಾ ಇದ್ದೀನಿ ನಾನು. ತುಂಬಾನೇ ಚೆನ್ನಾಗಿರುತ್ತೆ. ಅವಾಗಂತೂ ತುಂಬಾ ಟೇಸ್ಟ್ ಆಗಿರೋದು ಅನ್ನ ಅಂತೂ, ಒಗ್ಗರಣೆ ಅನ್ನ. ಏನಾದ್ರು ಮಾಡ್ಬೇಕು ಅಂತ ಅಂದ್ರೆ ರಾತ್ರಿ ಮಿಕ್ಕಿದ ಅನ್ನಕ್ಕೂ ಕೂಡ ಒಗ್ಗರಣೆ ಮಾಡ್ತಿದ್ರು. ಒಣಮೆಣ್ಸಿನ್ಕಾಯಿನ ಹಾಕೋತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ, ಒಣಮೆಣ್ಸಿನ್ಕಾಯಿ ಟೇಸ್ಟ್ ಇದಕ್ಕೆ. ಸಿಂಪಲ್ ರೆಸಿಪಿ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್ ಇದು. ಮನೇಲಿ ಏನಾದ್ರು ಟೊಮೊಟೊ ಏನಾದ್ರು ಖಾಲಿ ಆಗಿದ್ದಾಗ ಏನಾದ್ರು ಮಾಡ್ಬೇಕು ಅನ್ಸ್ದಾಗ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬಿಡ್ಬೋದು. ಮಕ್ಳಿಗೆ ಒಂದ್ ಒಳ್ಳೆ ಹೊಸ ಟೇಸ್ಟ್ ಕೊಡುತ್ತೆ. ಈರುಳ್ಳಿ ಬೇಯ್ತಿದೆ ನೋಡಿ ಈಗ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋಬೇಕು ಈರುಳ್ಳಿ ಜೊತೆಗೆ. ಈರುಳ್ಳಿ ಬೇಯೋ ಅಷ್ಟು ಉಪ್ಪನ್ನ ಹಾಕೋಬೇಕು. ಜಾಸ್ತಿ ಈರುಳ್ಳಿ ಕೂಡ ಬೇಯಿಸಕ್ ಹೋಗ್ಬಾರ್ದು, ಸೀಸೋದಿಕ್ಕೆಲ್ಲ ಹೋಗ್ಬಾರ್ದು. ಸಿಂಪಲ್ ಆಗಿ ಒಂದ್ ಅರ್ಧ ಈರುಳ್ಳಿ ಬೆಂದ್ರೆ ಸಾಕಾಗುತ್ತೆ. ಫಸ್ಟನ್ನೇ ಉದುರಾಗಿ ಅನ್ನ ಮಾಡಿ ಆರೋದಕ್ಕೆ ಇಟ್ಕೋಬೇಕಾಗುತ್ತೆ. ನಾನು ಇದ್ರ ಜೊತೆಗೆ ಸ್ವಲ್ಪ ಟೀ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ರೆಸಿಪಿನ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆ ಅನ್ನ ಮಾಡ್ಕೋತಾ ಇದ್ದೀನಿ. ಟೀ ಕುಡ್ಕೊಂಡು ಕುಡ್ಕೊಂಡೆ ಮಾಡ್ಕೋತೀನಿ ಫ್ರೆಂಡ್ಸ್ ಈಗ. ಯಾಕಂದ್ರೆ ಟೀ ಕುಡಿಯೋದಕ್ಕೂ ಕೂಡ ಟೈಮ್ ಸಿಗಲ್ಲ, ಆದ್ರಿಂದ ಚೆನ್ನಾಗಿ ಬೆಂದಿದೆ. ಆದಷ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕಾಗುತ್ತೆ ಒಗ್ಗರಣೆ ಅನ್ನ ಮಾಡೋದಕ್ಕೆ. ಮತ್ತೆ ಚಿಕ್ಕ ಮಕ್ಳು ಇರ್ತಾರೆ ನೋಡಿ ಮನೇಲಿ, ಅಂದ್ರೆ ಇನ್ನು ಎಳೆ ಮಕ್ಳು, ಅವ್ರಿಗೆಲ್ಲ ಚೆನ್ನಾಗಿರುತ್ತೆ ಇದು. ಈಗ ಸ್ವಲ್ಪ ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ. ಮೆಣಸಿನ ಪುಡಿ ಹಾಕೊಂಡು ಅನ್ನನ ಅಷ್ಟೇ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಈಗ ಅನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ತಿಂತಾರಷ್ಟೇ, ಎಷ್ಟು ಬೇಗ ಚಳಿನಲ್ಲಿ ತಿನ್ನೋದಕ್ಕೂ ಆಗಲ್ಲ. ಅದರಿಂದ ಒಂದು ಸ್ವಲ್ಪನೇ ಹಾಕೊಂಡಿದ್ದೀನಿ. ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಂಡು ಅದಕ್ಕೇನೆ ಸ್ವಲ್ಪ ಬಾಣಲಿಗೆ ಅನ್ನ ಹಾಕೊಂಡು ಕಲ್ಸ್ಕೊತಾ ಇದ್ದೀನಿ. ಇದಕ್ಕಿವಾಗ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು, ಮೆಣಸಿನ ಪುಡಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಕುಟಾಣಿಲಿ. ಪೆಪ್ಪರ್ ಪೌಡರು, ಸ್ವಲ್ಪ ಸಾಲ್ಟನ್ನು ಹಾಕೋಬೇಕು. ಕೊತ್ತಂಬರಿ ಸೊಪ್ಪು ಅದೇನೋ ಹಾಕದಿದ್ರು ಕೂಡ ಚೆನ್ನಾಗಿರುತ್ತೆ, ಇದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಆವಾಗಿನ ಕಾಲದ ರೆಸಿಪಿಗಳೇ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆವಾಗಿನ ಕಾಲದ ನೆನಪುಗಳು, ರೆಸಿಪಿಗಳು. ಹಾಗೆ ನಾವು ಕೂಡ ಲಂಚ್ ಬಾಕ್ಸ್ಗೆ ಬೇಗನೆ ಮಾಡ್ಕೊಂಡು ಹೋಗ್ತಾ ಇದ್ದೆ ನಾನು ಸ್ಕೂಲ್ಗೆ, ಕಾಲೇಜ್ಗೆಲ್ಲ. ಅದು ನೆನಪಿತ್ತು. ಒಂದ್ಸರಿ ಮಕ್ಳಿಗೆ ಮಾಡ್ಕೊಡ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೆ. ಮಕ್ಕಳು ಯಾವ ತರ ಚೆನ್ನಾಗಿದೆ ಅಂತಾರ, ಏನಂತಾರ ಅಂತ.
ನಾನು ಮಾಡ್ಕೊಟ್ಟಾಗ ನನ್ನ ಮಗ ಹೇಳ್ದ, ಹೊಸ ಟೇಸ್ಟ್ ಕಣಮ್ಮ ಇದು ಚೆನ್ನಾಗಿದೆ ಅಂತ ಅಂದ. ಹಾಗೆ ಒಬ್ಬ ಮಾತ್ರ ಬಾಕ್ಸ್ ತಗೊಂಡ್ ಹೋಗ್ತಾನೆ ಇವತ್ತು, ದೊಡ್ಡವನ್ ತಗೊಂಡ್ ಹೋಗಲ್ಲ. ಅದರಿಂದ ಒಬ್ಬನಿಗೆ ಮಾತ್ರ ಬಾಕ್ಸ್ ಹಾಕಿದ್ದೀನಿ. ಮನೆಗೆ ಬಂದು ಊಟ ಮಾಡ್ತಾರೆ. ಹಾಗೆ ಮಧ್ಯಾಹ್ನಕ್ಕೆ ಇವತ್ತು ಮೊಟ್ಟೆ ಸಾಂಬಾರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಕಾಳನ್ನ ಇಟ್ಕೊಂಡಿದ್ನಲ್ಲ, ಇತ್ಕಿದ್ ಬೇಳೆ ಹಾಕೊಂಡು ಮೊಟ್ಟೆ ಸಾರು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ತಿರ್ಗಿ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೀನಿ. ನಾನೊಂಥರ ಹೊಸ ಟೇಸ್ಟಾಗಿ ಚೆನ್ನಾಗಿ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಈಗ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ರುಬ್ಕೋಬೇಕಾಗುತ್ತೆ. ನುಣ್ಣಗೆ ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಾಗಿದೆ. ಈಗ ಅದೇ ಜಾರ್ಗೆನೆ ಟೊಮೊಟೊ, ಚಕ್ಕೆ, ಲವಂಗ, ಗಸಗಸೆ, ಕಡಲೆ, ತೆಂಗಿನಕಾಯಿ ಹಾಕೋಬೇಕಾಗುತ್ತೆ. ಇದನ್ನು ಕೂಡ ನೈಸಾಗಿ ನುಣ್ಣಗೆ ರುಬ್ಕೊಂಡು ಇಟ್ಕೊಬೇಕು. ಈಗ ಕಾಳನ್ನ ಇಟ್ಕೊಂಡಿದ್ದೀನಿ. ಸಾಲಲ್ಲ ಅಂತ ಇನ್ನೊಂದು ಸ್ವಲ್ಪ ಇತ್ತಿಕೋತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಹಸ್ರುಕ್ಕೆ ವೈಟ್ಗೆ ಎರಡು ಮಿಕ್ಸ್ ಇದ್ರೆ ಕಾಳು ಸಾಂಬಾರು ತುಂಬಾ ಟೇಸ್ಟ್ ಆಗಿರುತ್ತೆ. ದೊಡ್ಡ ಪಾತ್ರೆ ಮಡಿಕೊಂಡಿದೀನಿ ಅಂತ ನೋಡ್ತಿದ್ದೀರಾ. ನಮ್ಮ ಮನೇಲಿ ಎರಡು ಟೈಮ್ ಸಾಂಬಾರ್ ಮಾಡೋದು ಅಂದ್ರೆ ಇದೇ ತರ ಮಾಡೋದು ನಾವು. ಸಾಂಬಾರ್ ಸ್ವಲ್ಪ ಜಾಸ್ತಿ ತಿಂತಾರೆ ನಮ್ಮ ಮನೇಲಿ, ಅನ್ನಕ್ಕೆ ಎಲ್ಲ ಸಾಂಬಾರ್ ಸ್ವಲ್ಪ ಜಾಸ್ತಿ ಹಾಕ್ತಾರೆ. ಮಧ್ಯಾಹ್ನಕ್ಕೆ ಬಂದು ಊಟ ಮಾಡಿದ್ಮೇಲೆ ಸಂಜೆಗೂ ಸ್ವಲ್ಪ ಸಾಂಬಾರ್ ಇರ್ಲಿ, ಎರಡು ಟೈಮ್ ಯಾರು ಅಡುಗೆ ಮಾಡ್ತಾರೆ ಅನ್ಕೊಂಡು ಸ್ವಲ್ಪ ಪಾತ್ರೆ ದೊಡ್ಡದೇ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕೊಂಡು ಈಗ ನಾನು ರುಬ್ಕೊಂಡಿದ್ನಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಇಷ್ಟನ್ನು ಎಣ್ಣೆಗೆ ಹಾಕೊಂಡಿದ್ದೀನಿ. ಚೆನ್ನಾಗಿದು ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಡ್ರೈ ಆಗ್ಬೇಕಿದು. ಹಸಿ ವಾಸನೆ ಎಲ್ಲ ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೀದೋಗ್ಬಿಡುತ್ತೆ, ಅದರಿಂದ ಅಲ್ಲೇ ಇಟ್ಕೊಂಡು ನೋಡ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿನ ರುಬ್ಬಕ್ಕೆ ಹಾಕ್ಲಿಲ್ಲ ಅಂದ್ರೂ ಹಚ್ಚಿ ಕೂಡ ಹಾಕೋಬಹುದು ಈರುಳ್ಳಿನ. ನೀರೆಲ್ಲ ಚೆನ್ನಾಗಿ ಸುಂಡ್ಕೊಬೇಕು. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೋತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ತರ ಮಾಡಿ ನೋಡಿ ನೋಡಿ. ಇವಾಗೆಲ್ಲ ಚೆನ್ನಾಗಿ ಡ್ರೈ ಆಗಿದೆಯಲ್ವಾ, ನೀರಿನ ಅಂಶ ಎಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಇದಾಗಿದೆ ಈರುಳ್ಳಿ ಎಲ್ಲಾನು. ಇವಾಗ ನಾನು ತೊಳೆದಿಟ್ಕೊಂಡಿರುವಂತಹ ಇತ್ಕಿದ ಬೇಳೆನ ಹಾಕೋತಾ ಇದ್ದೀನಿ. ಇತ್ಕಿದ ಬೇಳೆನೂ ಅಷ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಒಗ್ಗರಣೆಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗಿ ಸಾಂಬಾರು ತುಂಬಾ ಟೇಸ್ಟಾಗಿ ಒಳ್ಳೆ ಮಟನ್ ಸಾರು ಚಿಕನ್ ಸಾರು ಥರ ಟೇಸ್ಟ್ ಬರುತ್ತೆ. ನಾನು ಮೊಟ್ಟೆ ಹಾಕೊಳ್ಳೋದ್ರಿಂದ ಕಾಳು ಸ್ವಲ್ಪನೇ ತಗೊಂಡಿದ್ದೀನಿ. ಮೊಟ್ಟೆನ ಒಡೆದು ಹಾಕೋತೀನಲ್ಲ, ಆದ್ರಿಂದ ಒಂದು 12 ಗಂಟೆ ಹಿಂಗೆ ಸಾಂಬಾರು ಮನೆ ಕೆಲಸ ಎಲ್ಲ ಮುಗಿಸಿ ಸಾಂಬಾರು ಮಾಡೋದಕ್ಕೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಕಳು ಬರ್ತಾರೆ ಸ್ಕೂಲಿಂದ. ಹಾಗೆ ನಮ್ಮನೆಯವರು ಶನಿವಾರ ಇವತ್ತು ಸ್ಕೂಲು ಹಾಫ್ ಡೇಗೆ ಬಂದ್ಬಿಡ್ತಾರೆ. ಬೆಳಗ್ಗೆಯಿಂದ ತಿಂಡಿ ಏನೋ ತಿಂದಿರಲ್ಲ ಅವರು. ಆದ್ರಿಂದ ನಮ್ಮನೇಲಿ ತೆಂಗಿನಕಾಯಿ ಸ್ವಲ್ಪ ಖಾಲಿ ಆಗಿತ್ತು, ಅದರಿಂದ ಸ್ವಲ್ಪ ಕೊಬ್ಬರಿ ಕೂಡ ಹಾಕೋತಾ ಇದ್ದೀನಿ. ಕೊಬ್ಬರಿನ ನೀರಲ್ಲಿ ನೆನೆಸ್ಬಿಟ್ಟು ಹಾಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟು. ಈಗ ಎಲ್ಲವನ್ನು ಹಾಕೊಂಡು ರುಬ್ಕೊಂಡಿದ್ದೀನಿ.
ಚೆನ್ನಾಗಿ ನೀರಿನಂಶ ಎಲ್ಲಾನು ಸೋರ್ಕೋಬೇಕು, ನೀರಿನಂಶ ಎಲ್ಲಾನು ಕಡಿಮೆ ಆಗಬೇಕು. ಆ ರೀತಿ ಕಾಳನ್ನ ಹುರ್ಕೋಬೇಕು. ನೋಡಿ, ಈ ರೀತಿ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪು ಕೂಡ ಹಾಕೊಂಡಿದ್ದೀನಿ. ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ. ಸ್ವಲ್ಪ ಬಿಸಿನೀರನ್ನ ಕಾಯಿಸಿಟ್ಕೋಬೇಕು ಕಾಳಿಗೆ. ಬಿಸಿನೀರು ಕಾಯಿಸಿಟ್ಕೊಂಡು ಇವಾಗ ಬೇಯೋದಕ್ಕೆ ಇಟ್ಕೋಬೇಕು ಕಾಳನ್ನ. ಒಂದು ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೊಂಡಾದ್ಮೇಲೆ ರುಬ್ಕೊಂಡಿರೋ ಮಸಾಲೆನ ಹಾಕ್ತಾ ಇದ್ದೀನಿ. ಈಗ ಮನೇಲಿ ಮಾಡಿಸ್ಕೊಂಡಿರುವಂತಹ ಸಾಂಬಾರ್ ಪೌಡರನ್ನು ಹಾಕ್ತಾ ಇದ್ದೀನಿ. 1.5 ಚಮಚ ಸಾಂಬಾರ್ ಪೌಡರು. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ಮೊಟ್ಟೆ ಒಡೆದು ಹಾಕೊಂಡಾಗ ಕಾಳು ಬೆಂದ್ಮೇಲೆ ಗಟ್ಟಿ ಆಗ್ಬಿಡುತ್ತೆ ಸಾಂಬಾರು. ಅದರಿಂದ ಸ್ವಲ್ಪ ತೆಳ್ಳಗೆ ನೀರ್ ತರಾನೇ ಮಾಡ್ಕೊಂಡ್ರೆ ಇದು ಕುದ್ದಾದ್ಮೇಲೆ ಸಾಂಬಾರು ಕಡಿಮೆ ಆಗ್ಬಿಡುತ್ತೆ. ಅದರಿಂದ ಇಷ್ಟು ತೆಳ್ಳಗಿದ್ರೆ ಸಾಕು. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಕಾಳೆಲ್ಲ ಚೆನ್ನಾಗಿ ಬೇಯಬೇಕು. ಆ ಟೈಮಲ್ಲಿ ಮೊಟ್ಟೆ ಒಡೆದಾಕೋಬೇಕಾಗುತ್ತೆ. ಕಾಳು ಬೆಂದಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಬೆಳ್ಳಲ್ಲಿ ಇಸ್ಕಿದ್ರೆ ಕಾಳು ಬೆಂದಿದ್ಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಇಷ್ಟು ತೆಳ್ಳಗಿದ್ರೆ ಸಾಕು ಸಾಂಬಾರು. ಬೆಂದ್ಮೇಲೆ ತೋರಿಸ್ತೀನಿ ನಿಮ್ಗೆ ಎಷ್ಟು ಗಟ್ಟಿಯಾಗಿರುತ್ತೆ ಅಂತ. ಈಗ ನಾನು ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸನ್ನು. ಆದಷ್ಟು ಮೊಟ್ಟೆ ಒಡೆದಾಕೋಬೇಕಾದ್ರೆ ಸಿಮ್ಮಲ್ಲೇ ಇಟ್ಕೊಬೇಕು. ಹೈ ಫ್ಲೇಮಲ್ಲಿ ಏನಾದರೂ ಇಟ್ಕೋತು ಅಂದರೆ ಮೊಟ್ಟೆ ಎಲ್ಲ ಛಿದ್ರ ಆಗ್ಬಿಡುತ್ತೆ. ಆದ್ರಿಂದ ಸಿಮ್ಮಲ್ಲೇ ಇಟ್ಕೊಬೇಕು. ಸಿಮ್ಮಲ್ಲೇ ಮೊಟ್ಟೆ ಎಲ್ಲ ಬೇಯಬೇಕು. ಒಂದೊಂದೇ ಮೊಟ್ಟೆನ ಒಡೆದಾಕೊಂಡು ಪಾತ್ರೆ ಸುತ್ತ ಬಿಟ್ಕೋತಾ ಇದ್ದೀನಿ. ನಾನು ಈ ರೀತಿ ಅಗಲವಾದ ಬಿರಿಯಾನಿ ಪಾತ್ರೆ ಥರ ತಗೊಂಡಿರೋದೇ ಇದಕ್ಕೋಸ್ಕರ, ನಾನು ಮೊಟ್ಟೆನ ಹಾಕೊಳ್ಳೋದಕ್ಕೋಸ್ಕರ. ಒಂದ್ರ ಮೇಲೆ ಒಂದು ಮೊಟ್ಟೆ ಹಾಕೋದ್ರೆ ಏನಾಗುತ್ತೆ, ಕಲಸೋಗುತ್ತೆ, ಇಲ್ಲ ಒಡೆದೋಗುತ್ತೆ. ಅದರಿಂದ ಸುತ್ತ ಪಾತ್ರೆ ಸುತ್ತ ಬಿಟ್ಕೊಂಬರ್ಬೇಕು ಮೊಟ್ಟೆನ, ಸೈಡ್ ಸೈಡ್ಗೆ ಮಧ್ಯದಲ್ಲಿ ಎಲ್ಲಾನು. ನಾನು ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕೋತೀನಿ. ಮೊಟ್ಟೆ ರೆಸಿಪಿಗಳಿಗೆಲ್ಲ ಜಾಸ್ತಿ ಪೆಪ್ಪರ್ ಪೌಡರನ್ನೇ ಹಾಕೋದು. ನೋಡಿ ಈಗ ಯಾವ ರೀತಿ ಬೆಂದಿದೆ ಅಂತ. ಸಿಮ್ಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊತು ಅಂದ್ರೆ ಮೊಟ್ಟೆ ಒಂದು ಸ್ವಲ್ಪನೂ ಹೊಡ್ಕೊಂಡಿಲ್ಲ, ಯಾವ ರೀತಿ ಬಂದಿದೆ ನೋಡಿ. ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮುದ್ದೆಗೆ. ಬಂದು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಸಾಂಬಾರು ಮುದ್ದೆ ಅನ್ನ ಎಲ್ಲ ಮಾಡಿಟ್ಬಿಟ್ಟು ಸ್ಕೂಲ್ ಹತ್ರ ಪೇರೆಂಟ್ಸ್ ಮೀಟಿಂಗ್ ಇತ್ತು ಇವತ್ತು. ದೊಡ್ಡವನ್ಗೂ ಚಿಕ್ಕವನ್ಗೂ ಇಬ್ರಿಗೂ ಇತ್ತು ಪೇರೆಂಟ್ಸ್ ಮೀಟಿಂಗು. ನಮ್ಮನೆಯವರು ಸ್ಕೂಲ್ ಮುಗಿಸ್ಕೊಂಡು ಬಂದರು. 1 ಗಂಟೆ ಹಿಂಗೆ ಬಂದು ಸ್ಕೂಲ್ ಹತ್ರ ಬಂದರು. ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮನೆಯವರು ದೊಡ್ಡವನ್ಗೆ ಅವ್ರ ಕ್ಲಾಸ್ಗೆ ಹೋಗಿದ್ರು, ನಾನು ಚಿಕ್ಕವನ್ ಕ್ಲಾಸ್ಗೆ ಹೋಗಿದ್ದೆ. ಹಾಗೆ ಬಂದು ಫ್ರೆಂಡ್ಸ್ ಬಂದು ಊಟ ಎಲ್ಲ ಮಾಡ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಒಂದು 4 ಗಂಟೆ ಆಗಿತ್ತು. ಮನೆ ಕಟ್ಟಾಗ್ಲಿಂದ ದೃಷ್ಟಿಗೊಂಬೆನೇ ಹಾಕಿರ್ಲಿಲ್ಲ, ತಂದಿರ್ಲೇ ಇಲ್ಲ. ಹೋಗವಿ ಪೇಟೆ ಕಡೆಗೆ ಎಲ್ಲಾದ್ರೂ ಹೋದಾಗ ಮರ್ತ್ಕೊಂಡು ಬಂದಿರೋವಿ.
ಆ ದೃಷ್ಟಿಗೊಂಬೆ ತಂದು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಹಾಗೆ ಒಂದು 7ರಿಂದ 7 ಮೆಣಸಿನ್ಕಾಯಿ, ಒಂದ್ ನಿಂಬೆಹಣ್ಣು ಕೂಡ ಹಾಕಿದ್ದೀನಿ ಅದಕ್ಕೆ. ಅದನ್ನ ಕಟ್ಟೋಣ ಅಂತ ತಗೊಬಂದಿದೀವಿ. ನಮ್ಮ ಮನೆಯವರು ಟ್ಯೂಬ್ ಲೈಟ್ ಹಾಕ್ತಾ ಇದ್ದಾರೆ. ಅಂದ್ರೆ ಕತ್ಲೆ ಬೀಳ್ಬಾರ್ದಂತೆ ಮನೆ, ನಮ್ಮ ಮೋಲ್ಡ್ ಹಾಕಿದ್ಮೇಲೆ ಮನೆ ಕತ್ಲೆ ಬೀಳ್ಬಾರ್ದು ಅಂದ್ಬಿಟ್ಟು ಟ್ಯೂಬ್ ಲೈಟ್ ಕಲೆಕ್ಷನ್ ಕೊಟ್ಟು ಹಾಕಿದ್ದಾರೆ. ನೈಟ್ ಹೊತ್ತು ಮಾತ್ರ ಆನ್ ಮಾಡ್ತಾರೆ. ನೋಡಿ, ಟ್ಯೂಬ್ ಲೈಟ್ ಹಾಕ್ತಾ ಇದ್ದಾರೆ. ಅದನ್ನ ಒಂದು ಮರ ಸಪೋರ್ಟ್ ಕೊಟ್ಟಿದಾರಲ್ಲ ಮೋಲ್ಡ್ಗೆ ಮರ, ಆ ಮರಕ್ಕೆ ಕಟ್ತಾರೆ. ಮೇಲ್ಗಡೆ ನೀರ್ ಕೂಡ ಬಿಟ್ಟಿದೀವಿ. ನೀರೆಲ್ಲ ಸ್ವಲ್ಪ ಖಾಲಿ ಆಗಿತ್ತು ಮೋಲ್ಡಲ್ಲಿ. ನೀರ್ ಹಾಕ್ತಾ ಇದಾರೆ ನಮ್ಮ ಮನೆಯವ್ರು. ಮೋಟ್ರ್ ಹತ್ತಿಸಿದ್ದಾರೆ. ಮಕ್ಳೆಲ್ಲ ನೀರ್ ಹಾಕೊಂಡು ನೀರಲ್ಲೇ ಆಟ ಆಡ್ಕೊಂಡು ಕೂತಿದ್ದಾರೆ. ಮೋಲ್ಡು ಪ್ಯೂರಿಂಗ್ ಆಗ್ಬೇಕು ಅಂತ ಅಂದ್ರೆ 22 ದಿನ ಆಗ್ಬೇಕಂತೆ. ಆಗ್ಲೇ 15 ದಿನ ಆಗಿದೆ. ಇನ್ನೊಂದು ವಾರ ಹೋದ್ರೆ ನೆಕ್ಸ್ಟ್ ಫ್ಲೋರ್ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. 22 ದಿನ ಪ್ಯೂರಿಂಗ್ ಚೆನ್ನಾಗ್ ಆಗ್ಬೇಕಂತೆ. ಮೋಲ್ಡ್ ಪ್ಯೂರಿಂಗ್ ಆದಷ್ಟು ಒಳ್ಳೇದು ಅಂತ ಹೇಳ್ತಾರೆ. ಅದರಿಂದ ನೀರ್ ಬಿಡೋಣ ಅಂತ ಬಂದ್ವಿ. ತುಂಬಾ ಒಂದ್ ವಾರ ಆಗ್ಬಿಟ್ಟಿತ್ತು ನಾವ್ ಬಂದು. ಮೋಲ್ಡ್ ಹಾಕ್ಸಿದ್ಮೇಲೆ ಮನೆ ಹತ್ರನೇ ಬರ್ತಿಲ್ಲ. ಹಾಗೆ ದೃಷ್ಟಿಗೊಂಬೆ ತಂದಿದ್ನಲ್ಲ, ಅದನ್ನು ಕೂಡ ಕಟ್ಟಿಸ್ಬೇಕು ನಮ್ಮ ಮನೆಯವ್ರ ಕೈಲಿ. ನಮ್ಮ ಮನೆಯವ್ರು ಟ್ಯೂಬ್ಲೈಟ್ ಹಾಕ್ಬಿಟ್ಟು ಬರ್ತಾರೆ. ಅಷ್ಟ್ರಲ್ಲಿ ನಾನು ಕುತ್ಕೊಂಡಿದ್ದೀನಿ ಇಲ್ಲಿ. ಮಕ್ಳು ಬಿಡ್ತಾ ಇದಾರೆ ನೀರ್ನ. ಅವರು ಅಂದ್ರೆ ಕೆಳಗಡೆ ಏನಾದ್ರು ಬಗ್ ನೋಡಿ ಬಗ್ ನೋಡ್ಕೊ ಹೋಗ್ತಾರೆ, ಬಿದ್ಕಿತೋಯ್ತಾರೆ ಅನ್ನೋ ಭಯಕ್ಕೋಸ್ಕರ ಅಲ್ಲೇ ಅವ್ರ ಹತ್ರನೇ ಕುತ್ಕೊಂಡಿದೀನಿ. ನಮ್ಮ ನೀರ್ ಇರುತ್ತೆ ಯಾವಾಗ್ಲೂನು, ಸ್ವಲ್ಪ ಒಂದೊಂದ್ರಲ್ಲಿ ಖಾಲಿ ಆಗ್ಬಿಟ್ಟಿರುತ್ತೆ ಅಷ್ಟೇನೆ. ಈ ರೀತಿ ಕಟ್ಟೆಗಳು ಮಾಡೋರಲ್ಲ ಅಲ್ಲಿ. ನೀರಲ್ಲೇ ಆಡೋದು ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ. ತೋಟಕ್ಕೆ ಹೋದ್ರು ಅಷ್ಟೇನೆ, ಅಲ್ಲಿನೂ ಮೋಟ್ರ್ ಆನ್ ಮಾಡ್ಕೊಂಡು ಅಲ್ಲೂ ಆಟ ಆಡ್ತಿರ್ತಾರೆ. ಅದು ಅಲ್ಲದೆ ರಜಾ ಅನ್ಬಿಟ್ಟು ಒಂದ್ ದಿನ ಅಷ್ಟೇ ನಾವು ಕರ್ಕೊಂಡ್ ಬಂದಿರೋದು. ಶನಿವಾರ ಭಾನುವಾರ ಟೈಮ್ ಅಷ್ಟೇ ಕರ್ಕೊ ಬರೋದು. ಆ ಟೈಮಲ್ಲಿ ಹಿಂಗ್ ಆಟ ಆಡ್ಕೋತಿರ್ತಾರೆ ಮಕ್ಳು. ಆಟ ಆಡ್ಕೊಳ್ಳಿ ಅನ್ಬಿಟ್ಟು ನಾನು ಅಲ್ಲೇ ಸೈಡಲ್ಲಿ ಕೂತ್ಕೊಂಡಿದ್ದೆ ನೋಡ್ಕೊಂಡು. ಅಂದ್ರೆ ಬಿದ್ಕಿದೋಯ್ತಾರೆ ಕೆಳಗಡೆಗೆ ಅಂತ ಅನ್ಬಿಟ್ಟು ನೋಡ್ಕೋಬೇಕಲ್ಲ ಮಕ್ಳು, ಗೊತ್ತಾಗಲ್ಲ ಅನ್ಬಿಟ್ಟು ನೋಡ್ಕೊಂಡ್ ಕೂತಿದ್ದೀನಿ. ಮೋಲ್ಡ್ ಹಾಕ್ಸಿದ್ಮೇಲೆ ಯಾವ್ದೇ ವಿಡಿಯೋ ಮಾಡಿರ್ಲಿಲ್ಲ ನಾನು. ಸೊಂಪು ತುಂಬಿದೆ, ನೀರ್ ಚೆನ್ನಾಗ್ ಬರ್ತಾ ಇದೆ. ಆ ಕಟ್ಟೆಗಳು ತುಂಬಾ ನೀರ್ ಹಾಕ್ಬೇಕೀಗ. ಕಟ್ಟೆಗಳು ತುಂಬಾ ನೀರ್ ಹಾಕಿದ್ರೆ ಒಂದೆರಡು ದಿನ ಗಂಟ ಕುಡಿಯುತ್ತೆ. ಆಮೇಲೆ ತಿರ್ಗಾ ಬೆಳಗ್ಗೆ ಸಂಜೆ ಹಾಕ್ತಾ ಇರ್ಬೇಕು. ಆಗ್ಲೇ ಒಂದ್ 15 ದಿನ ಆಗಿರೋದ್ರಿಂದ ಈಗ ನೀರ್ ತಗೋತಾ ಇಲ್ಲ. ಖಾಲಿ ಆಗಿರೋದಕ್ ಮಾತ್ರ ಹಾಕ್ತಾ ಇದೀವಿ ನೀರನ್ನ. ನೆಕ್ಸ್ಟ್ ಪಿಲ್ಲರ್ ರೈಸ್ ಮಾಡ್ಕೊಂಡು ಗೋಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವೇ ಚೆನ್ನಾಗ್ ಪ್ಯೂರಿಂಗ್ ಆಗ್ಲಿ ಅಲ್ಲಿವರೆಗೂ ಸ್ಟಾರ್ಟ್ ಮಾಡ್ಬೇಡಿ ಅಂತ ಹೇಳಿದೀವಿ. ಕಟ್ಟೋದೇನೋ ಕಟ್ತಾರೆ ಅವ್ರೇನೋ, ಆದ್ರೆ ಪ್ಯೂರಿಂಗ್ ಆಗೋದು ಒಳ್ಳೇದಲ್ವಾ, ಅದ್ರಿಂದ. ನಮ್ಮ ಮನೆಯವರು ಕೂಡ ದೃಷ್ಟಿಗೊಂಬೆನ ಕಟ್ಟಿದ್ರು. ಸರಿಯಾಗಿದೆಯಾ ನೋಡು ಅಂತ ಹೇಳ್ತಾ ಇದಾರೆ.
ನೆಕ್ಸ್ಟ್ ಮನೆಗೆ ಬಂದ್ವಿ ಫ್ರೆಂಡ್ಸ್. ಅಲ್ಲೇ ಇದ್ದು ಒಂದು 3 ಗಂಟೆ 3 ಗಂಟೆ ಹಿಂಗೆ ಹೋಗಿದ್ರು. ಸಂಜೆವರೆಗೂ ಅಲ್ಲೇ ನೀರು ಹಾಕೊಂಡು ಆಟ ಆಡ್ಕೊಂಡು ಮಕ್ಕಳಿದ್ರು. ಒಂದು 7-8 ಗಂಟೆ, 6 ಗಂಟೆ ಹಿಂಗೆ ಬಂದ್ವಿ. ಬಂದು ಸಾಂಬಾರ್ ಇತ್ತಲ್ಲ, ಅದೇ ಸಾಂಬಾರ್ಗೆನೆ ಮುದ್ದೆ ಮಾಡಿದ್ದೆ. ತುಂಬಾನೇ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು ಸಾಂಬಾರಂತೂ ಟೇಸ್ಟಿಯಾಗಿ. ಈಗ ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆಯಲ್ವಾ, ಒಂದ್ಸರಿ ಟ್ರೈ ಮಾಡಿ ಇತ್ಕಿದ ಬೇಳೆ ಮೆಟ್ಟೆ ಸಾರನ್ನ. ನಮ್ಮ ಮನೇಲಿ ಚಿಕನ್ಗೆ ಮಟನ್ಗೆಲ್ಲಾನು ಜಾಸ್ತಿ ಇತ್ಕಿದ ಬೇಳೆನೆ ಹಾಕೋದು ಈ ಟೈಮಲ್ಲಂತೂ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೆ ಅನ್ನ ಕೂಡ ಮಾಡ್ಕೊಂಡಿದ್ದೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.